ನಮಸ್ಕಾರ, ಭವಾನಿ ವಾಹಿನಿಯ ಸುತ್ತಮುತ್ತ ಕಾರ್ಯಕ್ರಮಕ್ಕೆ ಸ್ವಾಗತ. ನಡೆದಾಡುವ ದೇವರೆಂದೇ ಪ್ರಸಿದ್ಧರಾದ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳು ಶೀಘ್ರ ಗುಣಮುಖರಾಗಲೆಂದು ನೆಲಮಂಗಲದ ಮುಕ್ತಿನಾಥೇಶ್ವರ ದೇವರಿಗೆ ಪ್ರಾರ್ಥನೆ ಸಲ್ಲಿಸಲಾಯಿತು.
ಸಿದ್ಧಗಂಗೆಯ ಜ್ಞಾನಜ್ಯೋತಿಯ ಆರೋಗ್ಯ ಸುಧಾರಿಸಲಿ.
ನಡೆದಾಡುವ ದೇವರು ಕಾಯಕಯೋಗಿ ಜ್ಞಾನಜ್ಯೋತಿ ಪರಮಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಆರೋಗ್ಯದಲ್ಲಿ ಏರುಪೇರಾಗಿದ್ದ ಹಿನ್ನೆಲೆ ಪೂಜ್ಯರು ಬೇಗ ಗುಣಮುಖರಾಗಲಿ ಎಂದು ನೆಲಮಂಗಲದ ಸಮೀಪವಿರುವ ನಂದರಾಮಯ್ಯನ ಪಾಳ್ಯದ ಬ್ಲೂಮೂನ್ ಆಂಗ್ಲ ಶಾಲೆಯ ಮಕ್ಕಳಿಂದ ಕಾಲ್ನಡಿಗೆ ಮೂಲಕ ಬಿನ್ನಮಂಗಲದ ಶ್ರೀ ಮುಕ್ತಿನಾಥೇಶ್ವರ ದೇವಾಲಯಕ್ಕೆ ತೆರಳಿ ಜಪ ತಪ ಹಾಗೂ ಪ್ರಾರ್ಥನೆಯೊಂದಿಗೆ ಪೂಜೆ ಸಲ್ಲಿಸಲಾಯಿತು.
ಸಿದ್ಧಗಂಗೆಯ ಶಿವನಿಗೆ ಭಾರತ ರತ್ನ ದೊರಕಲಿ. ಪೂಜ್ಯರು ಬೇಗ ಗುಣಮುಖರಾಗಲಿ. ಪೂಜ್ಯರು ಬೇಗ ಗುಣಮುಖರಾಗಲಿ.
ಅನುಗ್ರಹ ದೊರಕಲಿ. ಸಿದ್ಧಗಂಗೆಯ ಬೆಳಕು ಚಿರಕಾಲ ಉಳಿಯಲಿ.
ಈ ದಿನ ನಮ್ಮ ಕರ್ನಾಟಕ ರತ್ನ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರು ಬೇಗ ಗುಣಮುಖರಾಗಲಿ ಎಂದು ನಮ್ಮ ಶಾಲೆಯ ಮಕ್ಕಳೆಲ್ಲರೂ ಕಾಲ್ನಡಿಗೆಯಲ್ಲಿ ಶಿವನ ದೇವಸ್ಥಾನಕ್ಕೆ ಬಂದು ಶಿವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಅವರು ಬೇಗ ಗುಣಮುಖರಾಗಲಿ ಅಂತ ಹಾಗೂ ಅವರಿಗೆ ಭಾರತ ರತ್ನ ಪ್ರಶಸ್ತಿ ದೊರಕಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ ಪತ್ರದ ಮೂಲಕ ನಮ್ಮ ಮಕ್ಕಳೆಲ್ಲರೂ ಸಹ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರು ಬೇಗ ಹುಷಾರಾಗಲಿ ಎಂದು ಬ್ಲೂಮೂನ್ ಪಬ್ಲಿಕ್ ಶಾಲೆಯ ಮಕ್ಕಳೆಲ್ಲರೂ ಶಿವನ ದೇವಸ್ಥಾನಕ್ಕೆ ಬಂದು ಶಿವನಲ್ಲಿ ಪ್ರಾರ್ಥನೆ ಮಾಡಿದೆವು ಮತ್ತು ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಗಬೇಕೆಂದು ನಾವು ಪತ್ರದ ಮೂಲಕ ಮಾನ್ಯ ಶ್ರೀ ಪ್ರಧಾನಮಂತ್ರಿಗೆ ತಿಳಿಸಿದ್ದೇವೆ.
ನಂತರ ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಗೌರವ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿಯನ್ನು ಪೂಜ್ಯರಿಗೆ ನೀಡುವಂತೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು ಅಂಚೆ ಕಚೇರಿಗೆ ತೆರಳಿ ಪತ್ರ ಸಲ್ಲಿಸಲಾಯಿತು.
ಇನ್ನು ನಡೆದಾಡುವ ದೇವರು ಕಾಯಕಯೋಗಿ ಜ್ಞಾನಜ್ಯೋತಿ ಕೋಟಿ ಕೋಟಿ ಹೃದಯಗಳ ಆರಾಧ್ಯ ದೈವ ಕಲಿಯುಗದ ಮಹಾಪುರುಷ ಈ ಶತಮಾನದ ಅಭಿನವ ಬಸವಣ್ಣ ತ್ರಿವಿಧ ದಾಸೋಹಿಗಳಾದ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು ಬಹುಬೇಗ ಗುಣಮುಖರಾಗಲೆಂದು ದೇವರಲ್ಲಿ ಬ್ಲೂಮೂನ್ ಶಾಲೆಯ ಜೊತೆಗೆ ಭವಾನಿ ವಾಹಿನಿಯ ಮನವಿ. ಕ್ಯಾಮರಾ ಪರ್ಸನ್ ಕಿಶೋರ್ ಜೊತೆ ಭವಾನಿ ವಾಹಿನಿ.
ಮಾದನಾಯಕನಹಳ್ಳಿ ಶ್ರೀ ರಾಮದೂತ ಸೇನೆ ವತಿಯಿಂದ ನಡೆದಾಡುವ ದೇವರು ಬೇಗ ಗುಣಮುಖರಾಗಲೆಂದು ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ರು.
ಬೆಂಗಳೂರು ಉತ್ತರ ತಾಲೂಕಿನ ಮಾದನಾಯಕನ ಹಳ್ಳಿಯಲ್ಲಿರುವ ಶ್ರೀ ಬಯಲಾಂಜನೇಯ ಸ್ವಾಮಿಗೆ ಶ್ರೀ ರಾಮದೂತ ಸೇನೆ ವತಿಯಿಂದ ನಡೆದಾಡುವ ದೇವರು ಅಕ್ಷರದಾಸೋಹಿ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಬೇಗ ಗುಣಮುಖರಾಗಲೆಂದು ಪೂಜೆ ಸಲ್ಲಿಸಿದರು.
ಹಾಗೂ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನ್ನದಾಸೋಹ ಹಾಗೂ ವಿದ್ಯಾದಾಸೋಹ ಮಾಡ್ತಾ ನಡೆದಾಡುವ ದೇವರೆಂದೇ ಹೆಸರಾಗಿರುವಂಥ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿರವರು ಆರೋಗ್ಯದಲ್ಲಿ ಏರುಪೇರು ಆಗಿರೋ ಕಾರಣ ನಮ್ಮ ಶ್ರೀ ರಾಮದೂತ ಸೇನೆ ಎಲ್ಲ ಸ್ನೇಹಿತರು, ಎಲ್ಲ ಪದಾಧಿಕಾರಿಗಳು ಸೇರಿ ಇಂದು ಅವರ ಹೆಸರಲ್ಲಿ ಶ್ರೀ ಮಾದನಾಯಕನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಣ್ಮುಂದೆ ನಮ್ಮ ಸ್ವಾಮಿಗಳು ಓಡಾಡ್ಕೊಂಡು ಇರಲಿ ಅನ್ನೋದು ನಮ್ಮೆಲ್ಲರ ಆಸೆ. ಅದಕ್ಕೋಸ್ಕರ ಈ ಒಂದು ಅಭಿಷೇಕ ಪೂಜೆ ಹಮ್ಮಿಕೊಂಡಿದ್ದೀವಿ.
ಇವತ್ತೇನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಶ್ರೀ ರಾಮದೂತದಿಂದ ನಮ್ಮೆಲ್ಲ ಸ್ನೇಹಿತರು ಮಾದನಾಯಕನಹಳ್ಳಿ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಇತ್ತೀಚೆಗೆ. ಅವರು ಬೇಗ ಗುಣಮುಖರಾಗಿ ನಮ್ಮ ಎದುರುಗಡೆ ಸಾವಿರಾರು ವರ್ಷ ಇನ್ನೂ ನಮ್ಮ ಎದುರುಗಡೆ ಓಡಾಡಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಅದಕ್ಕೋಸ್ಕರ ಈ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಮತ್ತು ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಶ್ರೀಮನ್ಮಃ ಕುಲದೇವತ ಅನುಗ್ರಹಿತ ಶ್ರೀಮನ್ಮಃ ಗಣಾಧಿಪತಿ ಶ್ರೀಮನ್ಮಃ ಮಾರುತಾತ್ಮಜ ಅನುಗ್ರಹಿತ ಫಲರೂಪೇಣ ಸಿದ್ಧಿರೂಪೇಣ ಆರೋಗ್ಯರೂಪೇಣ ಐಶ್ವರ್ಯರೂಪೇಣ ಸಕಲ ಇಷ್ಟಾರ್ಥ ಸಿದ್ಧಿರಸ್ತು. ಶ್ರೀ ಗುರುಭ್ಯೋ ನಮಃ.
ಇನ್ನು ಈ ಸಂದರ್ಭದಲ್ಲಿ ಶ್ರೀರಾಮದೂತ ಸೇನೆಯ ಪದಾಧಿಕಾರಿಗಳಾದ ಸುದೀಪ್ ಕರುನಾಡು, SLN Murthy, Sagar, Prakash, Veeranjaneya, Ramanji, Ramu, Santosh, Devu, Nagesh ಸೇರಿದಂತೆ ಸೇನೆಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲಿಗೆ ಭವಾನಿ ವಾಹಿನಿಯ ಸುತ್ತಮುತ್ತ ಕಾರ್ಯಕ್ರಮ ಮುಕ್ತಾಯವಾಯಿತು. ವಂದನೆಗಳೊಂದಿಗೆ ರಾಕೇಶ್. ನಮಸ್ಕಾರ.